ಪ್ರಿಯ ಸ್ನೇಹಿತರೆ, gfactar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದು ನಾನು ನಿಮಗೆ ಬಹಳ ಗಂಭೀರವಾದ ವಿಷಯದ ಬಗ್ಗೆ ಮಾತನಾಡಲು ಹೊರಟಿದ್ದೇನೆ. ಈ ಕೆಟ್ಟ ಅಭ್ಯಾಸವನ್ನ ನೀವು ಹೇಗೆ ಸುಲಭವಾಗಿ ಬಿಡಬಹುದು? ಒಂದು ಹನಿ ವೀರ್ಯದ ಬೆಲೆ ನಿಮಗೆ ತಿಳಿದಿಲ್ಲ ಸ್ನೇಹಿತರೆ. ಒಂದು ವೇಳೆ ನಿಮಗೆ ತಿಳಿದಿದ್ದರೆ ನೀವು ಈ ವಿಡಿಯೋವನ್ನು ನೋಡಬೇಕಾಗಿಲ್ಲ. ನೀವು ತಿಳಿದೋ ಅಥವಾ ತಿಳಿಯದೆಯೋ ಯೋಚಿಸುತ್ತಿರುವ ವಿಷಯ ಲಕ್ಷಾಂತರ ಕೋಟಿ ಬೆಲೆ ಬಾಳುತ್ತದೆ ಎಂದು ನಿಮಗೆ ಅರ್ಥವಾಗಲೆಂದು ಮಾತ್ರ ನಾನು ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ಮದುವೆಯ ನಂತರ ಮಕ್ಕಳಾಗದ ದಂಪತಿಗಳಿಗೆ ಈ ವಸ್ತುವಿನ ಬೆಲೆ ಏನು ಎಂದು ಕೇಳಿ. ಕೇವಲ ಎರಡು ರೂಪಾಯಿಗೆ ಜನರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡುತ್ತಾರೆ. ಇಂಟರ್ನೆಟ್ನಿಂದ ಆರಂಭವಾಗುವ ಈ ಮೊಬೈಲ್ ಇಲ್ಲದಿದ್ದರೆ ಎಲ್ಲವೂ ಸರಿ ಹೋಗುತ್ತಿತ್ತು ಎಂದು ನಿಮಗೆ ಏಕೆ ಅರ್ಥವಾಗುತ್ತಿಲ್ಲ? ಮೊದಲು ಒಂದು ಜಿ ಬಿ ಡೇಟಾದಿಂದ ಶುರುವಾಗುತ್ತದೆ. ನಂತರ ಗೂಗಲ್ನಲ್ಲಿ ಒಂದು ಚಿಕ್ಕ ಅಶ್ಲೀಲ ಪುಟದಿಂದ ಕತೆ ಪ್ರಾರಂಭವಾಯಿತು. ಈ ಕತೆ ಬಹಳ ಕಾಲ ಮುಂದುವರಿಯುತ್ತದೆ. ಮೊದಲು ಸಂತೋಷದ ಹಾರ್ಮೋನುಗಳು ಬಿಡುಗಡೆಯಾಗುತ್ತವೆ ಮತ್ತು ಎಲ್ಲವನ್ನ ಮರೆಯುವಂತೆ ಮಾಡುತ್ತದೆ. ನಿಧಾನವಾಗಿ ವ್ಯಕ್ತಿಯು ಉತ್ತುಂಗವನ್ನು ತಲುಪಲು ಪ್ರಾರಂಭಿಸುತ್ತಾನೆ ಮತ್ತು ಈ ಮಧ್ಯೆ ಬ್ರಹ್ಮನಿಂದ ಕರೆ ಬಂದರೂ ಅದನ್ನು ನಿರ್ಲಕ್ಷಿಸುತ್ತಾನೆ. ಸ್ವಲ್ಪ ಸಮಯದ ನಂತರ ಕಥೆಯು ತನ್ನ ಕೊನೆಯ ಅಧ್ಯಾಯದ ಕಡೆಗೆ ಸಾಗುತ್ತದೆ ಮತ್ತು ಕಥೆಯು ಅದೇ ರೀತಿಯಲ್ಲಿ ಕೊನೆಗೊಳ್ಳುತ್ತದೆ. ಎಲ್ಲ ವೀರ್ಯವು ಸ್ನಾನಗೃಹದಲ್ಲೋ ಅಥವಾ ಶೌಚಾಲಯದಲ್ಲಿದೆ, ಆದರೆ ಆ ವ್ಯಕ್ತಿಯು ಸಾಯುವ ಸ್ಥಿತಿಯಲ್ಲಿ ಹಾಸಿಗೆಯ ಮೇಲೆ ಮಲಗಿದ್ದಾನೆ. ಈಗ ಕಥೆಯು ಅಂತ್ಯವಾಯಿತು. ಸ್ನೇಹಿತರೆ, ನಾನು ನಿಮಗೆ ಒಂದು ನೈಜ ಕಥೆಯನ್ನು ಹೇಳುತ್ತೇನೆ, ಎಚ್ಚರಿಕೆಯಿಂದ ಆಲಿಸಿ. ಸುಮಿತ್ ಎಂಬ ಭಾರತೀಯ ಹುಡುಗ, ಅವನ ವಯಸ್ಸು ಸುಮಾರು ಹದಿನಾರು ಇರಬಹುದು. ಈಗ ಹದಿಹರೆಯದ ವಯಸ್ಸು. ಸ್ನೇಹಿತರು ಹಾಗೂ ಸಮಾಜದ ಎಲ್ಲ ಹುಡುಗರ ಬಳಿ ಸ್ಮಾರ್ಟ್ಫೋನ್ ಇದೆ ಎಂದು ಸ್ಪಷ್ಟವಾಗಿದೆ. ಆದ್ದರಿಂದ ಅವನು ತನ್ನ ಹೆತ್ತವರಿಗೆ ಅಗ್ಗದ ಮತ್ತು ಸುಂದರವಾದ ಮೊಬೈಲ್ ಫೋನ್ ಖರೀದಿಸಿಕೊಡಲು ಒತ್ತಾಯಿಸುತ್ತಾನೆ. ಆದರೆ ಪೋಷಕರು ಅದನ್ನು ಕೊಡಿಸುತ್ತಾರೆ. ಕೆಲವು ದಿನಗಳವರೆಗೆ ವಾಟ್ಸಪ್ ಅನ್ನು ಆನಂದಿಸುತ್ತಾನೆ. ನಂತರ ಅವನ ಸ್ನೇಹಿತ ಇನ್ಸ್ಟಾಗ್ರಾಮ್ ಕುರಿತು ಅವನಿಗೆ ಹೇಳಿದನು. ನಂತರ ಸುಮಿತ್ ತನ್ನ ಒಳ್ಳೆಯ ಫೋಟೋಗಳನ್ನು ಸ್ಟೇಟಸ್ಗೆ ಹಾಕಲು ಪ್ರಾರಂಭಿಸುತ್ತಾನೆ. ಒಂದು ದಿನ ಇನ್ಸ್ಟಾಗ್ರಾಮ್ನ ಆಯ್ದ ಸುಂದರಿಯರು ಕಾಣಿಸಿಕೊಳ್ಳಲು ಶುರುವಾಯಿತು. ನಂತರ ಏನು, ವ್ಯಕ್ತಿಯು ಯಾವುದೇ ಪರಿಸರದಲ್ಲಿ ಇದ್ದರೂ ಸಾಮಾಜಿಕ ಮಾಧ್ಯಮವು ಅವನನ್ನು ಆವರಿಸುತ್ತಲೇ ಇರುತ್ತದೆ. ಮುಖಪುಟ ತೆರೆದಾಗ ಅದೇ ವಿಷಯಗಳನ್ನು ಮತ್ತೆ ಮತ್ತೆ ತೋರಿಸಲಾಗುತ್ತದೆ. ಮತ್ತು ನಂತರ ಸುಮಿತ್ ಅನ್ನು ಸಾಮಾಜಿಕ ಮಾಧ್ಯಮದಿಂದ ನೇರವಾಗಿ ಹೊಲಸು ವೆಬ್ಸೈಟ್ಗಳಿಗೆ ವರ್ಗಾಯಿಸಲಾಗುತ್ತದೆ ಮತ್ತು ಅಲ್ಲಿ ಅವನು ಕೆಲವೇ ನಿಮಿಷಗಳಲ್ಲಿ ವ್ಯಸನಿಯಾಗುತ್ತಾನೆ. ನಂಬಿ ಅಥವಾ ಬಿಡಿ, ಆದರೆ ಇದು ಒಂದು ರೀತಿಯ ಚಟವಾಗಿದೆ. ಸುಮಿತ್ನ ಆರೋಗ್ಯವು ಕೆಟ್ಟದಾಗಿದೆ. ಅವನು ಆ ವಿಷಯಗಳಲ್ಲಿ ಅನೇಕ ಪರಿಹಾರಗಳನ್ನು ಪ್ರಯತ್ನಿಸಿದನು, ಅನೇಕ ವಿಡಿಯೋಗಳನ್ನು ನೋಡಿದನು, ಆದರೆ ಅದರಿಂದ ಹೊರಬರಲು ಅವನಿಗೆ ಸಾಧ್ಯವಾಗಲಿಲ್ಲ. ನಂತರ ಅವನು ತಮ್ಮ ಕ್ಷೇತ್ರದ ಒಬ್ಬ ಬ್ರಹ್ಮಚಾರಿ ಅಥವಾ ಸನ್ಯಾಸಿಯನ್ನ ಭೇಟಿಯಾಗುತ್ತಾನೆ. ಅವರಿಂದ ಒಂದು ರಹಸ್ಯವನ್ನು ತಿಳಿದುಕೊಳ್ಳುತ್ತಾನೆ. ಅದರಲ್ಲಿ ಸ್ವಲ್ಪ ಪರಿಶ್ರಮವನ್ನು ಹಾಕಿ ನಂತರ ಅವನು ಆ ಚಟದಿಂದ ಬಹಳ ಸುಲಭವಾಗಿ ಹೊರಬರುತ್ತಾನೆ. ಮತ್ತು ಅದೇ ರಹಸ್ಯವನ್ನ ಇಂದು ಈ ವಿಡಿಯೋದಲ್ಲಿ ನಿಮಗೆ ಹೇಳಲಾಗುವುದು. ಹಾಗಾದರೆ ನೀವು ಈ ಅಭ್ಯಾಸವನ್ನು ಬಿಡಲು ಬಯಸುವಿರಾ? ಹಾಗಾದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಈ ಅಭ್ಯಾಸವನ್ನು ತೊರೆಯುವ ರಹಸ್ಯವನ್ನು ಕಳೆದುಕೊಳ್ಳಬೇಡಿ. ಗೆಳೆಯರೇ, ನಾನು ಪ್ರತಿಜ್ಞೆ ಮಾಡುತ್ತೇನೆ, ಜನರು ಎಷ್ಟು ಮೂರ್ಖರು, ಹೊಸ ಜೀವನಕ್ಕೆ ಜನ್ಮ ನೀಡಬಹುದಾದ ವಿಷಯ ಜನರು ಅದನ್ನ ಸ್ನಾನಗೃಹದಲ್ಲಿ ಹಾಳು ಮಾಡುತ್ತಾರೆ. ಮತ್ತು ಜನರಲ್ಲಿರುವ ದೊಡ್ಡ ಗೊಂದಲವೆಂದರೆ, ದೇವರು ನಮಗೆ ಅದನ್ನು ನೀಡಿದಾಗ ನಾವೇಕೆ ನಿಲ್ಲಿಸುತ್ತಿದ್ದೇವೆ? ಇದು ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಅರ್ಥವಾಗದ ಪ್ರಶ್ನೆ. ಒಂದು ಕಡೆ ಬ್ರಹ್ಮಚರ್ಯವೇ ಜೀವನ ಎಂದು ದೊಡ್ಡ ವಿದ್ವಾಂಸರು ಹೇಳುತ್ತಾರೆ ಮತ್ತು ಇನ್ನೊಂದು ಕಡೆ ಕೆಲವು ದೊಡ್ಡ ವೈದ್ಯರು ಮತ್ತು ಆರೋಗ್ಯ ತಜ್ಞರು ಇದನ್ನು ಒಮ್ಮೆ ಅಥವಾ ಎರಡು ಬಾರಿ ಮಾಡುವುದರಿಂದ ಶಾಂತಿ ಸಿಗುತ್ತದೆ ಎಂದು ಹೇಳುತ್ತಾರೆ. ಹೃದಯ ಮತ್ತು ಮನಸ್ಸು ಒತ್ತಡದಿಂದ ಬಿಡುಗಡೆಯಾಗುತ್ತದೆ ಎಂದು ಹೇಳುತ್ತಾರೆ. ಈಗ ಜನರು ಈ ಅವಕಾಶಕ್ಕಾಗಿ ಕಾಯುತ್ತಿದ್ದಾರೆ. ಅಂತಹ ದೊಡ್ಡ ವೈದ್ಯರು ಹಾಗೆ ಹೇಳಿದ್ದಾರೆ, ಅದು ಸರಿಯಾಗಿರಬೇಕು ಮತ್ತು ಅವರನ್ನು ಅದನ್ನು ಮಾಡುತ್ತಾರೆ. ಆದರೆ ಒಂದು ವಿಷಯವನ್ನು ನೆನಪಿಡಿ, ಕೆಲವು ನಿಮಿಷಗಳ ಮೋಜಿಗಾಗಿ ಎಲ್ಲ ಬಾತ್ರೂಮ್ನಲ್ಲಿ ವೀರ್ಯಸ್ಖಲನವಾಗುತ್ತದೆ. ನಂತರ ಜೀವನದ ಪ್ರಯಾಣ ಒಂದು ನಿಮಿಷ ಹಿಂದಕ್ಕೆ ಹೋಗುತ್ತದೆ. ಈಗ ಇದರಿಂದ ಏನಾಗುತ್ತದೆ ಎಂದು ನೀವು ಯೋಚಿಸುತ್ತಿರಬೇಕು. ಸ್ವಲ್ಪ ದಿನಗಳ ನಂತರ ದೇಹವು ಮತ್ತೆ ವೀರ್ಯವನ್ನು ಉತ್ಪಾದಿಸುತ್ತದೆ. ಅದು ನಿಮ್ಮನ್ನು ಕರೆದೊಯ್ಯುತ್ತದೆ ಮತ್ತು ನಂತರ ಜೀವನವು ಮುಂದುವರಿಯುತ್ತದೆ. ಆದರೆ ಈ ವಿಷಯವು ನೀವು ಯೋಚಿಸುವುದಕ್ಕಿಂತ ಹೆಚ್ಚು ಜಟಿಲವಾಗಿದೆ. ನಿಯಮಿತ ಸ್ಖಲನದಿಂದ ಏನಾಗಬಹುದು ಎಂದು ನಿಮಗೆ ತಿಳಿದಿದ್ದರೆ ನಿಮ್ಮ ಜೀವನದಲ್ಲಿ ನೀವು ಅದನ್ನು ಎಂದಿಗೂ ಮಾಡುವುದಿಲ್ಲ. ಏಕೆಂದರೆ ಇಲ್ಲಿಯವರೆಗೆ ನಿಮ್ಮ ದೌರ್ಬಲ್ಯಕ್ಕೆ ಸ್ಖಲನವು ಕಾರಣವಾಗುತ್ತದೆ ಎಂದು ಹೇಳಲಾಗಿದೆ. ಆದರೆ ನಿಮ್ಮ ಮನಸ್ಸು ಸ್ಫೋಟಿಸುವ ಬಹಳಷ್ಟು ಸಂಗತಿಗಳು ಸಂಭವಿಸುತ್ತದೆ ಎಂದು ಹೇಳಲಾಗಿಲ್ಲ. ನಿಮ್ಮ ದೃಷ್ಟಿಕೋನವು ಋಣಾತ್ಮಕವಾಗಿರುತ್ತದೆ. ಇದನ್ನ ನಂಬಿ ಅಥವಾ ಬಿಡಿ, ನನ್ನ ಜೀವನದಲ್ಲಿ ನಾನು ಭೇಟಿಯಾದ ಎಲ್ಲ ಖಿನ್ನತೆಗೆ ಒಳಗಾದ ಜನರಲ್ಲಿ ನಲವತ್ತು ಪರ್ಸೆಂಟ್ ಪ್ರತಿದಿನ ಹಲವಾರು ಗಂಟೆಗಳ ಕಾಲ ಕೊಳಕು ವಿಡಿಯೋಗಳನ್ನು ನೋಡಿ ನಂತರ ಸ್ಖಲನ ಮಾಡಿರುತ್ತಾರೆ. ಡರ್ಟಿ ವಿಡಿಯೋಗಳು ಎಂದರೆ ನಾನು ಅಶ್ಲೀಲ ವಿಡಿಯೋಗಳ ಬಗ್ಗೆ ಮಾತ್ರ ಮಾತನಾಡುವುದಿಲ್ಲ. ಇತ್ತೀಚಿನ ದಿನಗಳಲ್ಲಿ ತಮ್ಮ ಎದೆ ಮತ್ತು ಕಾಲುಗಳನ್ನು ತೋರಿಸಿ ಸಾಮಾಜಿಕ ಜಾಲತಾಣದಲ್ಲಿ ಕಾಣಿಸಿಕೊಳ್ಳುವ ಸುಂದರಿಯರು ಇನ್ನೂ ಅಪಾಯಕಾರಿ. ನೀವು ನಂಬುವುದಿಲ್ಲ, ಒಬ್ಬ ವ್ಯಕ್ತಿಯು ಈ ಸುಂದರಿಯರ ಬೋಲ್ಡ್ ರೀಲ್ಗಳ ಮೂಲಕ ಸ್ಕ್ರಾಲ್ ಮಾಡಲು ಪ್ರಾರಂಭಿಸಿದರೆ ಎರಡು ಅಥವಾ ನಾಲ್ಕು ಗಂಟೆಗಳು ಕಳೆದು ಹೋದಾಗ ಅವನಿಗೆ ತಿಳಿದಿರುವುದಿಲ್ಲ. ಮತ್ತು ದೊಡ್ಡ ವಿಷಯವೆಂದರೆ ನಮ್ಮ ಮನಸ್ಸು ವಿಚಲಿತಗೊಳ್ಳುತ್ತದೆ. ಇದು ನಮಗೆ ಸಂತೋಷವನ್ನು ನೀಡುವ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಅಂದರೆ ಡೋಪಮೈನ್ ಅನ್ನ ಬಿಡುಗಡೆ ಮಾಡುವ ವಸ್ತುಗಳು. ನಾವು ಮತ್ತೆ ಮತ್ತೆ ಆ ವಸ್ತುಗಳ ಕಡೆಗೆ ನೋಡುತ್ತೇವೆ. ಅಂದರೆ ಜನರು ಆ ವಸ್ತುಗಳಿಗೆ ವ್ಯಸನಿಯಾಗುತ್ತಾರೆ. ಅವರಿಗೆ ಆಹಾರ ನೀಡದಿದ್ದರೂ ಉಳಿಯುತ್ತಾರೆ. ಆದರೆ ಅವರಿಗೆ ಮೊಬೈಲ್ ಮತ್ತು ಇಂಟರ್ನೆಟ್ ನೀಡದಿದ್ದರೆ ಒಮ್ಮೆ ಯೋಚಿಸಿ. ಇಲ್ಲಿಯವರೆಗೆ ಸರಿಯಾಗಿತ್ತು. ಆದರೆ ಈ ವರ್ಗದ ವ್ಯಕ್ತಿ ಮನೆಯಿಂದ ಹೊರಗೆ ಹೋದಾಗ ಅವನು ಪ್ರತಿ ಹುಡುಗಿಯೊಳಗೆ ಒಂದು ವಿಷಯವನ್ನು ನೋಡುತ್ತಾನೆ. ಅವನು ಪ್ರತಿ ಹುಡುಗಿಯನ್ನ ಒಂದೇ ರೀತಿಯ ದೃಷ್ಟಿಕೋನದಲ್ಲಿ ನೋಡುತ್ತಾನೆ. ಅವನ ಮನಸ್ಸು ಮತ್ತು ಅವನ ಕಣ್ಣುಗಳು ಕಾಮದಿಂದ ತುಂಬಿವೆ ಮತ್ತು ಇಲ್ಲಿಂದ ಮನುಷ್ಯನ ಅವನತಿ ಪ್ರಾರಂಭವಾಗುತ್ತದೆ. ಮುಂದಿನ ಬಾರಿ ನೀವು ಹುಡುಗಿಯನ್ನು ನೋಡಿದಾಗ ಏನಾದರೂ ತಪ್ಪು ನಿಮ್ಮ ಮನಸ್ಸಿಗೆ ಬರುತ್ತದೆ. ಆಗ ಯೋಚಿಸಿ, ನಿಮ್ಮ ಮುಂದೆ ಇರುವ ವ್ಯಕ್ತಿ ಕೂಡ ನಿಮ್ಮಂತೆಯೇ ಮನುಷ್ಯ ಮತ್ತು ನಾನು ಈ ಕೆಟ್ಟ ಅಭ್ಯಾಸದಿಂದ ಏನಾದರೂ ಆಗಬಹುದು ಅಥವಾ ಆಗದಿರಬಹುದು. ಆದರೆ ನಿಮ್ಮ ದೃಷ್ಟಿಕೋನವು ನಕಾರಾತ್ಮಕವಾಗಿರುತ್ತದೆ. ನಿಮ್ಮ ಸಕಾರಾತ್ಮಕ ದೃಷ್ಟಿಕೋನವು ದೂರ ಹೋದರೆ ಆಗ ನೀವು ಕಣ್ಣುಗಳಿಲ್ಲದ ಕುರುಡನಿಗಿಂತ ಕೆಟ್ಟವರಾಗಿರುತ್ತೀರಿ. ಸ್ನೇಹಿತರೆ, ತಡವಾಗುವ ಮೊದಲು ಈ ಕೆಟ್ಟ ಅಭ್ಯಾಸದಿಂದ ಹೊರಬನ್ನಿ. ಹಿಂಸಾಚಾರದಿಂದ ನಿಮ್ಮ ಆರೋಗ್ಯಕ್ಕೆ ಏನು ಹಾನಿಯಾಗುತ್ತದೆ ಎಂದು ನಿಮಗೆ ಚೆನ್ನಾಗಿ ತಿಳಿದಿದೆ. ಆದರೆ ನೀವು ಯೋಚಿಸದಿರುವ ಎಲ್ಲ ಅಂಶಗಳನ್ನು ಇಂದು ನಾನು ನಿಮಗೆ ಹೇಳುತ್ತಿದ್ದೇನೆ. ಆದರೆ ಕೆಲವೊಮ್ಮೆ ಈ ಚಟಕ್ಕೆ ವ್ಯಸನಿಯಾಗಿರುವ ವ್ಯಕ್ತಿಯು ತನ್ನನ್ನು ಬಿಡಲು ಸಾಧ್ಯವಿಲ್ಲ ಎಂದು ನೀವು ಭಾವಿಸಿರಬಹುದು. ನಿಮ್ಮ ಜೀವನದಲ್ಲಿ ಪ್ರತಿದಿನ, ಪ್ರತಿ ನಿಮಿಷ ನಿಮಗೆ ಯಾವಾಗಲೂ ಎರಡು ಆಯ್ಕೆಗಳಿವೆ. ಮೊದಲು ನೀವು ನಿಮ್ಮ ಆರಾಮ ವಲಯದಲ್ಲಿ ಇರಿ ಮತ್ತು ನೀವು ಸುಲಭವಾಗಿ ಮಾಡಬಹುದಾದ ಕೆಲಸಗಳನ್ನು ಮಾಡಿ. ಎರಡನೇದಾಗಿ, ನಿಮಗೆ ತುಂಬಾ ವ್ಯಾಯಾಮ, ಓದುವಿಕೆ, ಹೊಸ ಕೌಶಲ್ಯವನ್ನು ಕಲಿಯುವಂತಹ ಕೆಲಸಗಳನ್ನು ಮಾಡುತ್ತೀರಿ. ಆದರೆ ಈಗ ವೀರ್ಯನಾಶಕ್ಕೆ ವ್ಯಸನಿಯಾಗಿರುವ ವ್ಯಕ್ತಿಯನ್ನು ಗಮನಿಸಿ. ಯಾವಾಗಲೂ ತನ್ನ ಕಂಫರ್ಟ್ ಝೋನ್ನಲ್ಲಿಯೇ ಇದ್ದುಕೊಂಡು ಏನನ್ನಾದರೂ ಮಾಡುತ್ತಾನೆ. ಅವನಿಗೆ ಕಷ್ಟಪಟ್ಟು ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ ಮತ್ತು ಈ ಅಭ್ಯಾಸವು ಅವನನ್ನು ಅವನ ಜೀವನದಲ್ಲಿ ಬಹಳ ಹಿಂದೆ ಕೊಂಡೊಯ್ಯುತ್ತದೆ. ಏಕೆಂದರೆ ಅವನು ಯಾವಾಗಲೂ ಹೆಚ್ಚು ಶ್ರಮ ಅಗತ್ಯವಿಲ್ಲದ ಕೆಲಸವನ್ನ ಮಾಡಲು ಆದ್ಯತೆ ನೀಡುತ್ತಾನೆ. ಒಟ್ಟಿನಲ್ಲಿ ವ್ಯಸನಿಯಾಗುತ್ತಾನೆ ಎಂದರೆ ಅವನು ಸಂಪೂರ್ಣ ನಾಶವಾಗುತ್ತದೆ. ಮೂರನೆಯ ಭೌತಿಕ ಪರಿಣಾಮವೆಂದರೆ ಮೊದಲನೇದಾಗಿ ದೈಹಿಕವಾಗಿ ಆಯಾಸ ಮತ್ತು ಶಕ್ತಿಯ ಕೊರತೆ. ಅತಿಯಾಗಿ ಧೂಮಪಾನ ಮಾಡುವ ಅಥವಾ ಲೈಂಗಿಕ ಸಂಭೋಗದಲ್ಲಿ ತೊಡಗುವ ವ್ಯಕ್ತಿಯು ಇಡೀ ದಿನ ಮಲಗುತ್ತಾನೆ ಎಂಬುದನ್ನು ನೀವು ಗಮನಿಸಿರಬೇಕು. ಏಕೆಂದರೆ ನಂಬಿದರೂ ನಂಬದಿದ್ದರೂ ವೀರ್ಯವನ್ನು ಧಾತು ಎಂದು ಪರಿಗಣಿಸಲಾಗುತ್ತದೆ. ದೇಹದಲ್ಲಿ ಧಾತು ಇಲ್ಲದ ವ್ಯಕ್ತಿ ಅವನ ದೇಹವು ಅತ್ಯಂತ ದುರ್ಬಲವಾಗುತ್ತದೆ. ಒಟ್ಟಾರೆಯಾಗಿ ಅತಿಯಾದ ವೀರ್ಯನಾಶದಿಂದ, ಧೂಮಪಾನದಿಂದ ಶಕ್ತಿಯ ಮಟ್ಟವು ನಿಧಾನವಾಗಬಹುದು. ಆದ್ದರಿಂದ ಸ್ನೇಹಿತರೆ, ನಿಮ್ಮ ಲೋಹವನ್ನು ಉಳಿಸಿ, ಇಲ್ಲದಿದ್ದರೆ ನೀವು ಈ ಯುದ್ಧವನ್ನು ಕಳೆದುಕೊಳ್ಳುತ್ತೀರಿ. ಮುಂದಿನ ಹಂತವೆಂದರೆ ಚರ್ಮದ ಕಿರಿಕಿರಿ. ಇದು ವೀರ್ಯವನ್ನು ನಾಶ ಮಾಡಿದ್ದರಿಂದ ಪದೇ ಪದೇ ಧೂಮಪಾನ ಮಾಡುವುದರಿಂದ ಉಂಟಾಗುವ ಅಡ್ಡ ಪರಿಣಾಮವಾಗಿದೆ. ಚರ್ಮದಲ್ಲಿ ಕಿರಿಕಿರಿ ಅಥವಾ ಘರ್ಷಣೆ ಉಂಟಾಗಬಹುದು ಮತ್ತು ಆ ಪ್ರದೇಶದಲ್ಲಿ ಯಾವುದೇ ಚರ್ಮದ ಸಮಸ್ಯೆ ಇದ್ದರೆ ನೀವು ವೈದ್ಯರನ್ನು ಸಂಪರ್ಕಿಸಿ. ನಿಮ್ಮ ದೇಹವನ್ನು ಗೊಂದಲಗೊಳಿಸಬೇಡಿ. ಮತ್ತು ನಾನು ನಿಮಗೆ ಹೇಳಲು ಹೊರಟಿರುವ ಮುಂದಿನ ವಿಷಯವು ತಡವಾಗಿದೆ, ದೊಡ್ಡ ಸಮಸ್ಯೆಯಾಗಿದೆ. ನಾನು ಆರೋಗ್ಯ ತಜ್ಞರನ್ನು ಭೇಟಿ ಮಾಡಿದ್ದೇನೆ ಮತ್ತು ಮದುವೆಯ ನಂತರ ಸಮಸ್ಯೆಗಳಿರುವ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಜನರು ಲೈಂಗಿಕತೆಯನ್ನು ಹೊಂದಿದ್ದಾರೆ ಎಂದು ಹೇಳಿದರು. ಲೈಂಗಿಕ ಸಮಯದಲ್ಲಿ ಮಿತಿಗಿಂತ ಹೆಚ್ಚಿನ ಲೈಂಗಿಕತೆಯಿಂದಾಗಿ ನಮ್ಮ ದೇಹದಲ್ಲಿ ಸಂವೇದನೆಯ ಕೊರತೆ ಇದೆ. ಇದರಿಂದಾಗಿ ರಾತ್ರಿ ಜೀವನದಲ್ಲಿ ನಮ್ಮ ತೃಪ್ತಿಯನ್ನು ಕಡಿಮೆ ಮಾಡಬಹುದು. ಇದರ ಅರ್ಥ ಈ ಸ್ಥಿತಿಯಲ್ಲಿ ನಿಮ್ಮ ಸಂಗಾತಿಯು ಬೇರೊಬ್ಬರೊಂದಿಗೆ ಸಂಬಂಧ ಹೊಂದಲು ನೈಂಟಿ ಪರ್ಸೆಂಟ್ ಅವಕಾಶವಿದೆ ಮತ್ತು ನಂತರ ಏನಾಗುತ್ತದೆ ಎಂದು ನಿಮಗೆ ಚೆನ್ನಾಗಿ ತಿಳಿದಿದೆ. ಆದ್ದರಿಂದ ನಿಮ್ಮ ಪುರುಷತ್ವವನ್ನು ಉಳಿಸಿ ಮತ್ತು ಅದಕ್ಕಾಗಿ ನೀವು ಕೆಟ್ಟ ಅಭ್ಯಾಸವನ್ನು ಬಿಡಬೇಕಾಗುತ್ತದೆ. ಲೈಂಗಿಕತೆಗಾಗಿ ನೀವು ದೈಹಿಕ ಪರಿಣಾಮಗಳ ಜೊತೆಗೆ ಮಾನಸಿಕ ಪರಿಣಾಮಗಳ ಮೂಲಕ ಹೊರ ಹೋಗಬೇಕಾಗುತ್ತದೆ ಮತ್ತು ಅವು ತುಂಬಾ ಬಲವಾಗಿರುತ್ತವೆ. ಇದನ್ನೆಲ್ಲ ಮಾಡಲು ನಿಮ್ಮ ಪೋಷಕರು ನಿಮ್ಮನ್ನು ಒತ್ತಾಯಿಸುತ್ತಾರೆ, ನೀನು ಜಗತ್ತಿಗೆ ಹೆಮ್ಮೆಯಿಂದ ಹೇಳಬಹುದಾದ ಒಳ್ಳೆಯದನ್ನು ಮಾಡು ಎಂದು. ಮುಂದಿನ ಅಂಶವೆಂದರೆ ನಿಯಮಿತ ಲೈಂಗಿಕತೆಯ ಅಭ್ಯಾಸ ಅಥವಾ ವ್ಯಸನವಾಗಿ ಬೆಳೆಯಬಹುದು. ಏನಾಗಬಹುದು? ಇದು ಸಂಭವಿಸುತ್ತದೆ. ನೀವು ಇಲ್ಲಿ ತನಕ ವಿಡಿಯೋವನ್ನು ನೋಡುತ್ತಿದ್ದೀರಾ ಎಂದರೆ ಇದರ ಅರ್ಥ ನೀವು ಹಿಂತಿರುಗಲು ಬಯಸುತ್ತಿದ್ದೀರಿ ಮತ್ತು ನನ್ನ ಚಾನಲ್ ನಿಮಗೆ ಪ್ರೇರಣೆ ನೀಡುತ್ತಿದೆ ಎಂದರ್ಥ. ಲೈಂಗಿಕತೆಯಲ್ಲಿ ನಿಯಮಿತ ಸಮಯವನ್ನು ಕಳೆಯುವುದರಿಂದ ಇತರ ಆಲೋಚನೆಗಳು ಮತ್ತು ಹವ್ಯಾಸ ಚಟುವಟಿಕೆಗಳಿಗೆ ಸಮಯ ಉಳಿಯುವುದಿಲ್ಲ. ಮತ್ತು ಪ್ರತಿದಿನ ಪ್ರತಿನಿತ್ಯ ಸೆಕ್ಸ್ ಮಾಡುವ ವ್ಯಕ್ತಿ ಅವನು ಕ್ರೀಡೆಗಳನ್ನು ಆಡುತ್ತಾನೆಯೇ? ಅವನು ಯಾವುದೇ ಚಟುವಟಿಕೆಯನ್ನು ಮಾಡುವುದಿಲ್ಲ, ಏಕೆಂದರೆ ಲೈಂಗಿಕತೆಯು ಅವನ ದೇಹವನ್ನು ದುರ್ಬಲಗೊಳಿಸುತ್ತದೆ. ಈಗ ತೆಳುವಾದ ಪಾಪಡ್ ವ್ಯಕ್ತಿ ಯಾವುದಕ್ಕೂ ಅಂಟುಕೊಳ್ಳುವುದಿಲ್ಲ ಅಲ್ಲವೇ? ಯಾಕೆಂದರೆ ಸ್ನೇಹಿತರೆ, ಕಲ್ಪನೆಗೂ ಹೇಳುವುದಕ್ಕೂ ಬಹಳ ವ್ಯತ್ಯಾಸವಿದೆ. ಮದುವೆಯ ನಂತರ ನಿಮ್ಮ ಸಂಗಾತಿಯೊಂದಿಗೆ ನೀವು ನಿಜವಾಗಿಯೂ ಲೈಂಗಿಕ ಕ್ರಿಯೆ ನಡೆಸಬೇಕಾದರೆ ನೀವು ಅದನ್ನು ಸರಿಯಾಗಿ ಮಾಡಲು ಸಾಧ್ಯವಾಗುವುದಿಲ್ಲ. ನೀವು ಖಿನ್ನತೆಗೆ ಒಳಗಾಗುತ್ತೀರಿ. ಈಗಲೇ ಕೆಟ್ಟ ಅಭ್ಯಾಸವನ್ನು ಬಿಡಲು ಈ ಅನೇಕ ಕಾರಣಗಳು ಸಾಕು. ತುಂಬಾ ವಿಷಯಗಳನ್ನು ಹೇಳಿದ ನಂತರವೂ ನಿಮಗೆ ಸೆಕ್ಸ್ ಬಿಡಲು ಸಾಧ್ಯವಾಗದಿದ್ದರೆ ಆ ಸನ್ಯಾಸಿ ಸುಮಿತ್ಗೆ ಹೇಳಿದ ರಹಸ್ಯವನ್ನು ನೀವು ತಿಳಿದುಕೊಳ್ಳಬೇಕು. ಮೊದಲು ನಿಮ್ಮ ಅಭ್ಯಾಸವನ್ನು ಬದಲಾಯಿಸಿ, ಅಂದರೆ ನೀವು ಸ್ಖಲನವನ್ನು ನೆನಪಿಸಿಕೊಳ್ಳುವ ಸಮಯ ಯೋಚಿಸದೆ ಆ ಸಮಯದಲ್ಲಿ ಧ್ಯಾನ ಮಾಡಿ ಅಥವಾ ನಿಮ್ಮ ಕುಟುಂಬದ ಯಾವುದೇ ಸದಸ್ಯರೊಂದಿಗೆ ಸಮಯ ಕಳೆಯಿರಿ, ವ್ಯಾಯಾಮ ಮಾಡಿ. ಈ ವಿಷಯವು ನಿಮಗೆ ಗರಿಷ್ಠ ಐದು ನಿಮಿಷಗಳವರೆಗೆ ತೊಂದರೆ ನೀಡುತ್ತದೆ ಮತ್ತು ನಂತರ ನೀವು ಅದನ್ನು ಸುಲಭವಾಗಿ ಬಿಡುತ್ತೀರಿ. ಎರಡನೆಯ ವಿಷಯ, ನಿಮ್ಮ ಕೆಲವು ಸರಿಪಡಿಸುವಿಕೆಯನ್ನು ಬದಲಾಯಿಸಬೇಕಾಗುತ್ತದೆ, ಏಕೆಂದರೆ ನೀವು ಮಲಗುವ ಸಮಯದಲ್ಲಿ ಅದೇ ಕೆಲಸವನ್ನು ಮಾಡಲು ಬಯಸುತ್ತೀರಿ. ನಿಮ್ಮ ಮೊಬೈಲ್ ಫೋನ್ನಲ್ಲಿರುವ ಎಲ್ಲ ಕೊಳಕು ಪೋಸ್ಟ್ಗಳನ್ನು ಅಳಿಸಿಬಿಡಿ, ಅವುಗಳನ್ನು ಅನುಸರಿಸಬೇಡಿ. ಇದರಿಂದ ಮುಂದಿನ ಬಾರಿ ನೀವು ಅಂತಹ ಕೊಳಕು ಪೋಸ್ಟ್ಗಳನ್ನು ಹೊಂದಿರುವುದಿಲ್ಲ ಮತ್ತು ನಿಮ್ಮ ಮನಸ್ಸು ಕೂಡ ಬೇರೆಡೆಗೆ ಹೋಗುವುದಿಲ್ಲ. ಮುಂದೆ ತಾಳ್ಮೆಯಿಂದಿರಿ. ಯಾವುದೇ ಕೆಲಸ ಯಶಸ್ವಿಯಾಗಲು ಸಮಯ ತೆಗೆದುಕೊಳ್ಳುತ್ತದೆ ನೋಡಿ. ನೀವು ಸಾಕಷ್ಟು ಪ್ರಯತ್ನಿಸಿದರೆ ಮತ್ತು ಕೆಲವೊಮ್ಮೆ ನಿಮ್ಮ ವೀರ್ಯವನ್ನು ನಾಶಪಡಿಸಿದರೆ ಮುಂದಿನ ಬಾರಿ ಅದು ಆಗುವುದಿಲ್ಲ ಎಂದು ಯೋಚಿಸಿ. ಆದರೆ ಕೆಲವರು ಇದಕ್ಕೆ ವಿರುದ್ಧವಾಗಿ ಯೋಚಿಸುತ್ತಾರೆ. ಅವರ ದಿನಚರಿ ಮುರಿದು ಹೋಗಿದೆ. ನಂತರ ಅವರು ಎಲ್ಲವನ್ನ ಮರೆತು ಮತ್ತೆ ಹಸ್ತಮೈಥುನ ಮಾಡಲು ಪ್ರಾರಂಭಿಸುತ್ತಾರೆ ಮತ್ತು ತಪ್ಪಿತ ತಪ್ಪಿತಸ್ಥರೆಂದು ಭಾವಿಸುತ್ತಾರೆ. ಆದ್ದರಿಂದ ತಾಳ್ಮೆಯಿಂದಿರಿ, ನಿಧಾನವಾಗಿ ಎಲ್ಲವೂ ಸರಿಯಾಗುತ್ತದೆ. ಮುಂದಿನದು, ನಿಮ್ಮನ್ನು ಆ ದಿಕ್ಕಿನಲ್ಲಿ ಕರೆದೊಯ್ಯುವವರಿಂದ ದೂರವಿರಿ, ಏಕೆಂದರೆ ನಿಮಗೆ ಹೊಸ ಹಾಟ್ ರೀಲ್ ಅಥವಾ ವಿಡಿಯೋಗಳನ್ನು ಉಚಿತವಾಗಿ ಕಳಿಸುವ ಅನೇಕ ಸ್ನೇಹಿತರಿರುತ್ತಾರೆ. ಆದ್ದರಿಂದ ಈ ವ್ಯಕ್ತಿಗಳಿಂದ ಸ್ವಲ್ಪ ದೂರವಿರಿ. ಮತ್ತು ಕೊನೆಯಲ್ಲಿ ನಾನು ಇದರ ಸಾರವನ್ನು ಹೇಳುತ್ತೇನೆ. ಆರೋಗ್ಯಕರ ಜೀವನವನ್ನು ಸಮತೋಲನವನ್ನು ಹೊಂದಿರುವುದು ಮುಖ್ಯ ಮತ್ತು ವೀರ್ಯನಾಶಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇದ್ದರೆ, ನೀವು ಸಮಸ್ಯೆಯನ್ನು ಅನುಭವಿಸುತ್ತಿದ್ದರೆ ನೀವು ಆರೋಗ್ಯ ತಜ್ಞರು ಮತ್ತು ಮಾನಸಿಕ ಆರೋಗ್ಯ ವೃತ್ತಿಪರರನ್ನು ಸಂಪರ್ಕಿಸಬಹುದು. ನಿಮ್ಮ ತಾಯಿ, ತಂದೆ ಮತ್ತು ಶಿಕ್ಷಕರು ಬಾಲ್ಯದಿಂದಲೂ ಇದಕ್ಕೆ ಪರಿಹಾರವನ್ನು ಹೇಳುತ್ತಿದ್ದಾರೆ. ನಿಷ್ಕ್ರಿಯ ಮನಸ್ಸು ದೆವ್ವದ ಮನೆಯಾಗಿದೆ. ನಿಮ್ಮ ಜೀವನದಲ್ಲಿ ನೀವು ಸಂತೋಷದಿಂದ ಮತ್ತು ಕಾರ್ಯನಿರತರಾಗಿದ್ದರೆ ಎಲ್ಲವೂ ಚೆನ್ನಾಗಿರುತ್ತದೆ. ನೀವು ನಿಮ್ಮ ಕೋಣೆಯಲ್ಲಿ ಒಬ್ಬರೇ ಓದುತ್ತಿದ್ದೀರಾ, ಸಿಹಿಯಾದ ಹಾಟ್ ಹುಡುಗಿಯರು ಮಾತ್ರ ನಿಮ್ಮ ಮನಸ್ಸಿಗೆ ಬರುತ್ತಾರೆ. ಆದ್ದರಿಂದ ನಿಮಗೆ ಈ ರೀತಿಯ ಏನಾದರೂ ಮಾಡುವ ಆಲೋಚನೆ ಬಂದಾಗ ನಂತರ ತುರ್ತಾಗಿ ಕೋಣೆಯಿಂದ ಹೊರಬನ್ನಿ ಮತ್ತು ಜನರನ್ನು ಭೇಟಿ ಮಾಡಿ. ಇದಲ್ಲದೆ ನಿಮ್ಮ ಮನಸ್ಸು ನಿಯಂತ್ರಿಸಲು ಧ್ಯಾನವು ಅತ್ಯಂತ ಮುಖ್ಯವಾಗಿದೆ. ಆದ್ದರಿಂದ ದೈಹಿಕ ವ್ಯಾಯಾಮದ ಜೊತೆಗೆ ಧ್ಯಾನವನ್ನು ಮಾಡಿ. ಈ ವಿಡಿಯೋದಿಂದ ನೀವು ಏನನ್ನಾದರೂ ಕಲಿತಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಚಂದಾದಾರರಾಗಿರಿ. ನಾವು ಹೊಸ ವಿಡಿಯೋದೊಂದಿಗೆ ಮತ್ತೆ ಹಿಂತಿರುಗುತ್ತೇವೆ. ಅಲ್ಲಿಯವರೆಗೆ ಧನ್ಯವಾದಗಳು. Thank you friends.